ಸಂಸ್ಥೆ ಮುಚ್ಚಲಿಕ್ಕೆ ಹೋಗುದಿಲ್ಲ, ಆ ಅಲ್ಲಿ ಆಗುತ್ತಿರುವ ಕಾರ್ಮಿಕರಿಗೆ ತೊಂದರೆ ಆಗ್ತದೆ ಅಂತ ಕೇಳಲಿಕ್ಕೆ ಹೋದಾಗ ಅವರು ಹೇಗೆ ಸಂಸ್ಥೆ ಮುಚ್ತಾರೆ ಕೇಳ್ತಾರೆ. ನಾವು ಆವತ್ತು ಅಲ್ಲಿ ಕಾರ್ಮಿಕರಿಗೆ ತೊಂದರೆ ಆಗ್ತದೆ ಅಂತ ಹೇಳ್ತೇ ಬಿಟ್ಟು ಅಲ್ಲಿ ಸಂಸ್ಥೆ ಮುಚ್ಚಕ್ಕೆ ಯಾವ್ದು ಒಂದು ಸಂಸ್ಥೆ ಉಳಿದ್ರು ನಮ್ಗೂ ಒಳ್ಳೇದೇ, ನಮ್ಮ ಊರವರಿಗೆ ಕೆಲಸ ಸಿಗ್ತದೆ ಹೌದು. ಆದ್ರೆ ಅಲ್ಲಿ ಅವರು ಅದು ಅವರು ಅದೇ ತರ ಹೇಳ್ತಾ ಇದ್ದಾರೆ, ಏನ್ ಮಾಡ್ಲಿ ಆ ಈ ತರ ನಮಗೆ ತೊಂದರೆ ಆಗುತ್ತನ್ನೋ ನೀವು ಕೆಲವರಿಗೆ ತೊಂದರೆ ಆಗ್ತದೆ ನಾನು ನೋಡಿ ನನಗೆ ಸಹಿಸಕ್ಕಾಗ್ಲಿಲ್ಲ. ಈಗ ನಾವು ನಮ್ಮ ಸಮಾಜದವರೆಲ್ಲ ಒಟ್ಟುಗೂಡಿ, ನಮ್ಮ ಕಾರ್ಮಿಕರಿಗೆ ಒಟ್ಟುಗೂಡಿ ನಮ್ಮ ಸಹಕರಿಸಿದ್ದಕ್ಕೆ ನನ್ನ ಪರವಾಗಿ ಧನ್ಯವಾದಗಳನ್ನು ಹೇಳುತ್ತಾ ನನ್ನ.
ಉಡುಪಿ ಸಮಾಜೋದ್ಧಾರಕ ಸಂಘದ ಎಲ್ಲ ಸಮಾಜ ಬಾಂಧವರೇ ಹಾಗೂ ಸಿ I ಟಿನ ಕಾರ್ಮಿಕ ಸಂಘಟನೆಯ ಎಲ್ಲ ಕಾರ್ಮಿಕ ಇದು ಈ ಪ್ರಕರಣ ಏನಿದೆ, ಈ ಪ್ರಕರಣವನ್ನ ನಾವು ಗಂಭೀರವಾಗಿ ಪರಿಗಣಿಸಬೇಕಾಗತ್ತೆ. ಈಗ ಪ್ರವೀಣ್ ಹೇಳುವಂತ ಸಂತ್ರಸ್ತ ಅವರ ಒಂದು ಮಾತುಗಳು ಕೇಳಿದಾಗ ಬಹುಶಃ ನಾವು ನಾಗರಿಕ ಸಮಾಜದಲ್ಲಿದ್ದೇವೆ, ಎಷ್ಟೇ ರೀತಿ ಅವಮಾನ ಇದ್ರೂ ಕೂಡ ನಾನು ಕೆಲಸವನ್ನ ಬಿಡಬಾರ್ದು, ಆ ನಿಟ್ಟಿನಲ್ಲಿ ನಾನು ಸಮಾಜದಲ್ಲಿ ಒಬ್ಬ ಗೌರವ ಜಗತ್ತಿಗೆ ಹೇಳ್ತಾ ಇಲ್ಲ. ಹೇಳಿದ್ರೆ ಬಹುಶಃ ಏನಂತೇಳಿ ಹೇಳಿದ್ರೆ ದುಡ್ಡಿದ್ದವರ ಎದುರುಗಡೆ ಮಾಹಿತಿ ನಮ್ಗೆ ಯಾರಿಗೂ ಕೂಡ ಇಲ್ಲ. ಅದು ಅವರು ನಮಗೂ ಕೂಡ ಹೇಳಿ ನಾವು ಕರೆಸಿ ಅವ್ರನ್ನ ಮಾತುಕತೆ ಮಾಡಿಸಿ ಎಲ್ಲ ನೋಡಿದ್ದೀವಿ ಅಥವಾ ಅವ್ರಿಗೆ ಕ್ರಮ ವಹಿಸಿದೆ, ಅವ್ರ ಮೇಲೆ ಕ್ರಮ ವಹಿಸಿದ್ದೀವಿ ಅನ್ನುವಂಥದ್ದು ಯಾವುದೇ ಕೂಡ ನಮ್ಗೆ ಮಾಹಿತಿ ಇಲ್ಲ. ಆದ್ರೆ ಇನ್ನೊಂದು ಕೂಡ ಪ್ರಶ್ನೆ ಇದೆ. ಇದೊಂದು ಪ್ರಶ್ನೆ ಆದ್ರೆ ಇವತ್ತು ಕಾರ್ಮಿಕ ಇಲಾಖೆ ಅಂತ ಹೇಳಿದೆ. ಕಾರ್ಮಿಕ ಇಲಾಖೆ ಈ ಜಿಲ್ಲೆಯ ಎಲ್ಲ ಕಾರ್ಮಿಕರನ್ನ ರಕ್ಷಣೆ ಮಾಡಬೇಕಾದಂತ ಇಲಾಖೆ ಅದು. ಆದ್ರೆ ಕಾರ್ಮಿಕ ಇಲಾಖೆಯು ಕೂಡ ನಾನು ವಾಟ್ಸಪ್ ಮೂಲಕ ಅಧಿಕಾರಿಯವರಿಗೆ ಅಲ್ಲಿನ ಇವರಿಗೆಲ್ಲರಿಗೂ ಕೂಡ ವಾಟ್ಸಪ್ ಮಾಡಿದ್ದೀನಿ. ವಾಟ್ಸಪ್ ಮಾಡಿದಾಗ ಅವ್ರು ಹೇಳಿದ್ದಾರೆ ಅದ್ರ ಮೇಲೆ ಕೇಸ್ ಆಗಿದೆ, ಆ ಪ್ರಕರಣಗಳನ್ನು ನೋಡ್ತಾ ಇದ್ದಾರೆ, ನಾವು ಇದು ಮಾಡ್ತೀವಿ ಅಂತೇಳಿ ಎಲ್ಲ ಮಾತನ್ನ ಆಡಿದ್ದಾರೆ. ಆದ್ರೆ ಇವತ್ತು ಕಾರ್ಮಿಕ ಇಲಾಖೆ ಇರೋದು ಯಾಕೆ? ಕೃಷ್ಣ ಪ್ರಸಾದ್ ಕ್ಯಾಶ್ಯೂ ಫ್ಯಾಕ್ಟರಿಯ ಒಳಗಡೆ ಎಷ್ಟು ಪುಸ್ತಕಗಳನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ, ಕಾರ್ಮಿಕರು ದಿನ ಬರುವಂತದ್ದು, ಅವ್ರು ಹೋಗುವಂತದ್ದು, ಟೈಮ್ ಅನ್ನು ಇದು ಮಾಡುವಂತದ್ದು, ವರ್ಷಕ್ಕೆ ಹನ್ನೆರಡು ರಜಾ ಸಂಬಳ ಕೊಡುವಂತದ್ದು, ಓವರ್ ಟೈಮ್ ಕೊಡುವಂತದ್ದು, ಇವೆಲ್ಲವೂ ಕೂಡ ನಡೀತಾ ಇದೆಯಾ? ಅವ್ರು ಇವತ್ತು ಪರಿಶೀಲನೆ ಮಾಡಿದ್ದಾರಾ, ಇನ್ಸ್ಪೆಕ್ಷನ್ ಮಾಡಿದ್ದಾರಾ ಫ್ಯಾಕ್ಟರಿ ಒಳಗಡೆ ಬಂದಂತೇಳಿ ಕೂಡ ಕೇಳಬೇಕಾಗತ್ತೆ. ಬಹುಶಃ ನನ್ನ ಪ್ರಕಾರ ಇವತ್ತಿಯೂ ಕೂಡ ಕಾರ್ಮಿಕ ಇಲಾಖೆಯ ಅಧಿಕಾರಿಗಳು ಇವತ್ತು ಈ ಫ್ಯಾಕ್ಟರಿ ಒಳಗಡೆ ಹೋದ್ರೂ ಕೂಡ ಅದನ್ನ ನೋಡ್ತಾರ ಇಲ್ವ ಅನ್ನುವಂಥದ್ದು ಕೂಡ ನಮ್ಗೆ ಇವತ್ತು ಸಂಶಯ ಇದೆ. ಹಾಗಾಗಿ ಇವತ್ತು ಪ್ರವೀಣ್ ವಿಚಾರ ಅಲ್ಲ ಇದು. ಹಲವಾರು ಫ್ಯಾಕ್ಟರಿಗಳಲ್ಲಿ ಕಾರ್ಮಿಕ ಸಂಘಗಳು ಇಲ್ಲದಂತಹ ಫ್ಯಾಕ್ಟರಿಗಳಲ್ಲಿ ಕಾರ್ಮಿಕರ ಮೇಲೆ ಇವತ್ತು ಈ ರೀತಿಯ ಶೋಷಣೆಗಳು ಇವತ್ತು ನಡೀತಾ ಇದೆ. ಪ್ರವೀಣ್ ಅನ್ನುವಂತ ವ್ಯಕ್ತಿ ಸಮಾಜದ ಎದುರು ಬಂದು ನಿಂತ್ಕೊಂಡು ಮಾತಾಡ್ತಾನೆ, ಆದ್ರೆ ಮಾತಾಡ್ಲಿಕ್ಕೆ ಬರ್ದಿರುವಂತ ಧ್ವನಿಯೇ ಇಲ್ಲದೆ ಅಂತ ಕಾರ್ಮಿಕರು ಅನೇಕ ಜನರು ತಮ್ಮ ಕುಟುಂಬವನ್ನ ಸರ್ವ ಸಲುಲಿಕ ಸಲುವಕ್ಕಾಗಿ ಇವತ್ತು ಏನ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಸಮಾಜ ಮುಂದೆ ಬರ್ತಾ ಇಲ್ಲ. ಅನ್ಯಾಯ, ಶೋಷಣೆ ಇವುಗಳನ್ನೆಲ್ಲವೂ ಕೂಡ ಅನುಭವಿಸ್ತಾ ಅನುಭವಿಸ್ತಾ ಇವತ್ತು ಅವರ ಅವರ ಕೈ ಕೆಳಗಡೆ ಇರುವಂತ ಪರಿಸ್ಥಿತಿ ಇವತ್ತು ಇದೆ ಅನ್ನುವಂಥದ್ದು ನಾವು ಗಮನಿಸಬೇಕಾಗತ್ತೆ.
ಹಾಗಾಗಿ ಕೃಷ್ಣ ಪ್ರಸಾದ್ ಅವರು ಏನಿದ್ದಾರೆ, ಕೃಷ್ಣ ಪ್ರಸಾದ್ ಮಾಲೀಕರು, ಇವತ್ತು ಅವ್ರ ಮೇಲೆ ವೈಯಕ್ತಿಕವಾದ ಯಾವ ದ್ವೇಷವೂ ಇಲ್ಲ. ನಮ್ಗೆ ಪೊಲೀಸ್ ಇಲಾಖೆ ಮೇಲೆ ಕೂಡ ಯಾವ ದ್ವೇಷವೂ ಇಲ್ಲ, ಕಾರ್ಮಿಕ ಇಲಾಖೆಯ ಮೇಲೂ ಕೂಡ ಯಾವ ವೈಯಕ್ತಿಕವಾದ ದ್ವೇಷವೂ ಇಲ್ಲ. ಆದ್ರೆ ಕಾನೂನು ಪರಿಪಾಲನೆ ಮಾಡುವಾಗ ಇವರು ಅದನ್ನ ಸಂಪೂರ್ಣವಾಗಿ ಪರಿಪಾಲನೆ ಮಾಡಬೇಕು ಅನ್ನುವಂಥ ಒತ್ತಾಯವನ್ನ ಈ ಒಂದು ಪ್ರತಿಭಟನಾ ಸಂದರ್ಭದಲ್ಲಿ ನಾವು ಮಾಡ್ತಾ ಇದ್ದೀವಿ. ನೀವಿರೋದು ಬಡವರು, ಸಮಾಜ ಸಮಾಜದಲ್ಲಿ ತುಳಿತಕ್ಕೊಳಗಾದವರು, ಶೋಷಣೆಗಳ ಶೋಷಣೆಗಳಿಗೆ ಒಂದು ಒಳಗಾದವರ ಪರವಾಗಿ ಕೆಲಸ ಮಾಡಬೇಕಂತ ಅಗತ್ಯತೆ ಹಿಂದಿಗಿಂತ ಇವತ್ತು ಹೆಚ್ಚಿದೆ. ಬಹುಶಃ ನಾನು ಎರಡ್ ಮೂರು ಸಲ ಎರಡ್ ಮೂರು ಜನರಲ್ಲೂ ಕೂಡ ಸಿ ಇದಕ್ಕೆ ಒಳಗಾದವ್ರು, ಯಾವುದಕ್ಕೆ ಈ ಶೋಷಣೆಗೆ ಒಳಗಾದವ್ರು ನೋಡಿದಾಗ ಅವ್ರು ಏನ್ ಹೇಳ್ತಾರೆ ಗೊತ್ತಾ? ಇಲ್ಲ ಸರ್, ಅವ್ರು ತುಂಬಾ ಹಣವಂತರು, ನಾಳೆ ಅವ್ರನ್ನ ಎದುರಾಕೊಂಡು ನಾವು ಬದುಕೋದು ಕಷ್ಟ ಇದೆ, ಯಾವ ರೀತಿಯಲ್ಲಿ ಯಾವ ರೀತಿ ಅಟ್ಯಾಕ್ ಮಾಡ್ತಾರೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಯಾವ ಇಲಾಖೆಯು ಕೂಡ ನಮ್ಮ ಪರವಾಗಿ ಬರೋದಿಲ್ಲ ಸರ್, ಹಾಗಾಗಿ ನಾವಿದನ್ನ ದೂರ್ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಅಂತ ಹೇಳಿದ್ರೆ ಹಣವಂತರು ಇವತ್ತು ಏನ್ ಮಾಡಿದ್ರು ನ್ಯಾಯ, ದುಡ್ಡು ಇಲ್ಲದೆ ಇದ್ದವರು ಇವತ್ತು ಯಾವುದೇ ಅನ್ಯಾಯ ಅವ್ರ ಮೇಲೆ ನಡೆದ್ರು ಕೂಡ ಅದನ್ನ ನೋಡ್ಕೊಂಡು ತೆಪ್ಪಗಿರುವಂತ ಈ ಸಮಾಜ ಇದೆಯಲ್ಲ, ಈ ಸಮಾಜಕ್ಕೆ ನಮ್ದೊಂದು ಧಿಕ್ಕಾರ ಇರಬೇಕು ಅಂತೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಇನ್ನೊಂದು ಸಮಾಜ ಇರಬಾರ್ದು. ಈ ಸಮಾಜ ಇದ್ರೆ ತುಳಿಕು ತುಳಿತಕ್ಕೊಳಗಾದವರು, ಶೋಷಣೆಗೊಳಗಾದವರಿಗೆ ಬಹಳ ಕಷ್ಟ ಇದೆ. ಹಾಗಾಗಿ ಯಾವುದೇ ಸಮಾಜದಲ್ಲಿ ತುಳಿತಕ್ಕೊಳಗಾದವರಿದ್ರೆ ಸಿ I T ಸಂಪರ್ಕ ಮಾಡಿದ್ರೆ ಎಂಥದೇ ಸಮಯದಲ್ಲಿ ಎಂಥದೇ ದುಡ್ಡಿನ ಎದುರು ಹಣವಂತರ ಎದುರು ನಮ್ಮ ಹೋರಾಟವನ್ನ ಮಾಡಿಯೇ ಮಾಡ್ತೀವಿ. ಯಾವುದಕ್ಕೂ ನಾವು ಹೊಂದಾಣಿಕೆ ಮಾಡಿಕೊಳ್ಳುವಂತ ಪ್ರವೃತ್ತಿ ಸಿ I T ಇಲ್ಲ ಅಂತ ತುಳಿತಕ್ಕೊಳಗಾದವರು ಎಲ್ಲರಿಗೂ ವಿರುದ್ಧ ನಾವು ಪರವಾಗಿ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೀವಿ, ಇನ್ನು ಮುಂದೆ ಕೂಡ ಕೆಲಸ ಮಾಡ್ತೀವಿ. ನಾನೊಂದು ವಿನಂತಿ ಮಾಡ್ತೀನಿ, ಪೊಲೀಸ್ ಇಲಾಖೆ, ಕಾರ್ಮಿಕ ಇಲಾಖೆ ಕಠಿಣವಾದ ಕ್ರಮವನ್ನು ತೆಗೆದುಕೊಳ್ಬೇಕು, ಕಠಿಣವಾದ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಕ್ಯಾಶ್ ಫ್ಯಾಕ್ಟರಿ ಮಾಲಕರ ಮೇಲೆ ಅವ್ರನ್ನ ಬಂಧನ ಮಾಡಬೇಕು, ಅವ್ರ ಮೇಲೆ ಕ್ರಮವನ್ನು ವಹಿಸಬೇಕು. ಹಾಗೆ ಕಾರ್ಮಿಕ ಇಲಾಖೆಯು ಕೂಡ ಇವತ್ತು ಅವ್ರಿಗೆ ಏನೆಲ್ಲ ಪರಿಹಾರ ಕೊಡ್ಬೇಕು ಅದನ್ನ ಕೊಡ್ಲೇಬೇಕು. ಇಲ್ಲಾಂದ್ರೆ ಇನ್ನೂ ದೊಡ್ಡ ರೀತಿಯ ಹೋರಾಟವನ್ನ ನೀವು ಎದುರಿಸಬೇಕಾಗತ್ತೆ. ಯಾವುದೇ ರಿಕ್ವೆಸ್ಟ್, ಯಾವುದೇ ವಿನಂತಿ ನಮ್ಮೆದುರಿಗೆ ನಡೆಯುವುದಿಲ್ಲ. ನಾವು ಅನ್ಯಾಯದ ವಿರುದ್ಧ ಪರವಾಗಿ, ಅನ್ಯಾಯ ವಿರುದ್ಧವಾಗಿ ಯಾರು ಇದ್ದಾರೋ ಅವರ ಒಂದು ವಿರುದ್ಧವಾದ ಹೋರಾಟವನ್ನ ನಾವು ಮಾಡ್ತೀವಿ, ಸಂತ್ರಸ್ತರ ಪರವಾಗಿ ಹೋರಾಟವನ್ನ ಮಾಡ್ತೀವಿ. ಅನ್ಯಾಯ ವಿರುದ್ಧ ಯಾವಾಗಲೂ ಕೂಡ ಸಿ I T ಇರ್ತದೆ ಅಂತ ಹೇಳ್ತಾ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ನಿಮ್ಗೆಲ್ಲರಿಗೂ ಕೂಡ ವಂದಿಸಲು ಮಾತನ್ನ ಮುಕ್ತಾಯ ಮಾಡ್ತೀನಿ.
ಆತ ಇವರಿಗೆ ಇವ್ರ ಮೇಲೆ ತಿರುಗಿ ಬಿದ್ದಾಗ ಮತ್ತೆ ಅವನನ್ನ ಒಳಗಡೆ ಕರ್ಕೊಂಡು ಹೋಗಿ ಅಲ್ಲಿದ್ದ ಕಾರ್ಮಿಕ ಮಹಿಳೆಯರ ಎದುರುಗಡೆ ಅವನನ್ನ ಕೆಳಗೆ ಬೀಳಿಸಿಕೊಂಡು ಕಾಲಿನಲ್ಲಿ ತುಳಿತಾರೆ. ಈ ಘಟನೆ ಕೂಡ ಗೊತ್ತಾಗಿದೆ, ಇದು ಕಂಪ್ಲೇಂಟ್ ಆಗಿಲ್ಲ. ಹಾಗೆ ಮತ್ತೆ ನೀನೆಲ್ಲಾದ್ರೂ ಕೂಡ ಇದನ್ನ ನಂತರ ಒಬ್ಬ ರೈಲ್ವೆ ಭಾಗದ ಒಬ್ಬ ಹುಡುಗನಿಗೆ ಕೈ ಮಾಡ್ತಾರೆ. ಇದನ್ನ ಕೇಳಲಿಕ್ಕೆ ನಾನು ಹೋಗಿದ್ದೆ, ನನ್ನ ಕಸಿನ್. ನಾನು ಹೋದಾಗ ನೀನ್ ಏನ್ ಮಾಡ್ಲಿಕ್ಕಾಗುತ್ತೆ ಅಂತ ಕೇಳ್ತಾರೆ. ಆಮೇಲೆ ಒಳಗಡೆ ಕಾರ್ಗಳು ಬರ್ತದೆ, ಇನೋವಾ, ಫಾರ್ಚುನರ್, ಒಂದಿಷ್ಟು ಕಾರ್ ಕಾರ್ಗಳು, ಒಂದಿಷ್ಟು ಜನ ಅಲ್ಲಿದ್ದ ಕಾರ್ಮಿಕರು ಬರ್ತಾರೆ. ಹೌದು ಬಸವ ಕೇಳಿದಾಗ ಹೌದು ಅಂತ ಹೇಳುದು, ಇನ್ನೊಬ್ಬ ಬರ್ತಾನೆ ಅಲ್ವಾ ಬಸವ ಕೇಳಿದಾಗ ಅಲ್ಲ ಅಂತ ಹೇಳುದು. ಅಂದ್ರೆ ಅವ್ರನ್ನ ರೆಡಿ ಮಾಡಿದ್ದಾರೆ ಹೀಗೆ ಹೇಳು ಅಂತ. ನಂತರ ನಾನು ಏನ್ ಮಾಡ್ಬೇಕಂತ ಹೋದೆ. ನಮ್ಮ ಗ್ರಾಮ ಪಂಚಾಯತ್.
ಒಂದು ಫ್ಯಾಕ್ಟರಿ ಮಾಡುವಾಗ ಕೆಲವೊಂದು ಕಂಡೀಷನ್ಸ್ ಇದೆ. ಅಲ್ಲಿ ಇರುವಂತ ಲಾಭದ ಸ್ವಲ್ಪ ಅಂಶವನ್ನ ಆ ಗ್ರಾಮಕ್ಕೆ ಅವರು ಉಪಯೋಗ ಮಾಡಬೇಕು. ಯಾಕಂದ್ರೆ ಅದು ಗ್ರಾಮದ ಜನರ ಬೆವರಿನ ಹಣ. ಅವರ ಆ ಜಾಗವನ್ನು ಕೊಟ್ಟಿರ್ತಾರೆ. ಜಾಗವನ್ನು ಕೊಟ್ಟಾಗ ನೀರು ಕೊಡ್ತಾರೆ, ರೋಡಿನ ವಿಚಾರ ಎಲ್ಲವನ್ನು ಕೂಡ ಗ್ರಾಮ ಪಂಚಾಯತಿಯಿಂದ ಪಡೆದಾಗ ಅವ್ರು ಕೊಡಬೇಕು. ಮತ್ತೆ ಅಲ್ಲಿರುವಂತ ಯಾರು ಹೆಚ್ಚಿಗೆ ಬಲಾಢ್ಯರಾದಂತ ಅಥವಾ ತುಂಬಾ ಹೆಚ್ಚು ಜನಸಂಖ್ಯೆ ಇರುವಂತ ಆ ಸಮಾಜಕ್ಕೆ ಅವ್ರು ಕೊಡಬೇಕು. ಇದೇನು ಅವ್ರ ಕೈಯಿಂದ ಕೊಡ್ತಾ ಇಲ್ಲ. ಇದಕ್ಕೋಸ್ಕರ ಅವ್ರು ಏನ್ ಮಾಡ್ತಾರೆ, ಇನ್ಕಮ್ ಟ್ಯಾಕ್ಸ್ ತೋರಿಸ್ತಾರೆ, ನಾನು ಇಂಥ ಸಮಾಜಕ್ಕೆ ಇಷ್ಟು ಸಮಾಜಕ್ಕೆ ಕೊಟ್ಟಿದ್ದೇವೆ ಅಂತ, ಇಂಥ ಸಮಾಜದಲ್ಲಿ ಒಬ್ಬ ಬಡ ಹೆಣ್ಮಕ್ಳಿಗೆ ಮದುವೆ ಕೊಟ್ಟಿದ್ದೇನೆ ಅಂತ ಏನಾಗ್ತದೆ. ಅದು ಕೊಟ್ಬಿಟ್ಟು ಅವರನ್ನು ಬರ್ಲಿಕ್ಕೆ ಹೇಳಿದ್ದಾರೆ. ಆದ್ರೆ ಅವ್ರು ಬರುವ ಲೇಟ್ ಆಗಿದೆ. ಆದ್ರೆ ನಮ್ಮ ಹತ್ರ ಮಾತುಕತೆ ಹೇಳಿದ್ದಾರೆ, ನಾವು ಅದನ್ನ ಮಾತುಕತೆಯಲ್ಲಿ ಪರಿಹರಿಸಿಕೊಡ್ತೇವೆ ಅಂತ. ಸರಿ, ಒಬ್ಬ ಅಧಿಕಾರಿ ಹೇಳಿದಾಗ, ಒಬ್ಬ ಕಾರ್ಮಿಕ ಅಧಿಕಾರಿ ಹೇಳಿದಾಗ ಮಾತುಕತೆಯಲ್ಲಿ ಪರಿಹರಿಸಿಕೊಡೋದಿದ್ರೆ ಕೊಡ್ಲಿ, ಆದ್ರೆ ನಮ್ಮ ಪ್ರತಿಭಟನೆ ಮಾತ್ರ ನಿಲ್ಲೋದಿಲ್ಲ.